ಹ್ಞೂ ಇದು ಬೇಜಾರಾಗತ್ತದ ಮರ ನೋವು, ಇದು ಏನು ಮಾಡ್ಬೇಕು ತಿಳಿಯಲಾಗ್ಯದ. ಕೆಲಸ ಒಂದು ಸುಟ್ಟಿ ಐತಿ, ನಮ್ಮ ದೋಸ್ತಗೆ ಫೋನ್ ಹಚ್ಚಮೇನ ಎಣ್ಣೆ ಮಾಡ್ಯಾಕ ಹೋಗಮ್ಮ ಇಬ್ರು ಕೂಡ್ಕೇಸಿ. ಏನಕ್ಕೆ ಮನ್ಯಾಗ ಕೆಲಸ ಮನ್ಯಾಗ ಕೂತ್ರೆ ಅರ್ಬಿ ತೊಳಿ ಬಾಂಡೆ ತೊಳಿ ಇದೆ ಅಂತಾರೆ ನಮ್ಮ ಮೂವರ ಬೇಜಾರು ಮಾಡ್ಬಿಟ್ಟ. ಹಲೋ ಎಲ್ಲದಿರಿ ದೋಸ್ತ? ಏ ಬಾ. ಹೌದಾ, ಇಲ್ಲ ಒಂದು ಕೆಲಸ ಮಾಡಿ ದೋಸ್ತ, ಬರಾಗ ಹಂಗೆ ಎಣ್ಣೆ ತೊಗೊಂಡೋಗಿಸಿ ಪಟ್ಟತ್ ನಮ್ಮ ಜಾಗಕ್ಕೆ ಬಂದ್ಬಿಡಿ ಹೇಳ್ತೀನಿ. ಬಾ ದೋಸ್ತ, ಕೆಲಸ ಇತ್ತು ಬಾ ಹೇಳ್ತೀನಿ ನಿನಗೆ. ಬಾ ಬಾ, ನಾನು ಅಲ್ಲೇ ಬರ್ತೀನಿ ಬಾ ನೀನು.
ಹೊಟ್ಟೆ ಒಂದು ನುಸಾಕತೈತಿ ನಂದ. ತಡಿಪ್ಪ, ಇಲ್ಲೇ ಎಲ್ರ ಬಾಟ್ಲಿ ಹುಡ್ಕೊನು ಪ್ರಾಣ ಹೋಗುಣಂತ. ಏನು ಸುಖ ಸಿಗಾಕತೈತಪ್ಪ ಅದ್ರಾಗ.
ನಮ್ಮ ದೋಸ್ತ್ ಬರ್ತಾನ ದೋಸ್ತ ಇವತ್ತ, ಸರಿ ತೊಗೊಂಡ್ ಬರ್ತಾನ. ನನ್ನ ದೋಸ್ತರು ಭಾಳ ದೋಸ್ತ, ಧಾರವಾಡದಾಗ ಏನು ಫುಲ್ ಹವಾ ಆಯ್ತು ಬೈ ನಂದ.
ದೋಸ್ತ ಏನ್ಲೇ ಗಾಡಿ ಇದ್ರು ಬಂದಿಲ್ಲ ನೀ?
ಏ ಬಾ ದೋಸ್ತ. ಏ ನಂದು ಅಲ್ದೆ ಅದು ಗಾಡಿ, ನನ್ನ ಕಡೆ ಗಾಡಿ ಏನಿತ್ಲಿ?
ನಡಿ ತಗೋತೀವ ಬೇಡ
ಅಯ್ಯೋ ಏನು ದೋಸ್ತ, ಮೊನ್ನೆ ನಮ್ಮ ಅವ್ವ ಕೊಡ್ಸಾಳಪ್ಪ, ತಪ್ಪಲ್ಲಿ ಬಿಡ್ತ ತಾ ದೋಸ್ತ, ವಜ್ಜಕ್ಕ ನಿನಗೆ ಇದೇ ತಾ ದೋಸ್ತ. ಬಾ ದೋಸ್ತ, ಬಡ ಬಡ ಬಾ ದೋಸ್ತ. ಬಾ ಇಲ್ಲ, ಏ ಇಲ್ಲೇ ಕುಂದ್ರಮ್ಮ ದೋಸ್ತ, ಇಲ್ಲೇ ಬಾಲಿಪ್ಪ, ಇಲ್ಲೇ ಕೂತ್ ಬಿಡಮ್ಮ.
ಬಾ. ಗಿಡ ಐತಿ, ಇಲ್ಲೇ ಕುಂತ ಬಾ ನಾವು,
ಇಲ್ಲಿ ಕುಂದ್ರಮ್ಮ, ಇಲ್ಲಿ ಕುಂದ್ರಮ್ಮ ದೋಸ್ತ.
ಇಲ್ಲೇ ಕುಂದ್ರುಂ ಬಾ.
ಇಲ್ಲೇ ಇಲ್ಲಿ ಯಾರು ಬರಲ್ಲ ಇಲ್ಲಿಪ್ಪ.
ಹಾ ಯಾರು ತಗೋ ಕುಂದ್ರ.
ಇಲ್ಲಿ ನೋಡು ದೋಸ್ತ, ಕೆಳಗ ಕಲ್ಲು ತರ ದೋಸ್ತ ಒಂದೆರಡು ಕುಂದ್ರಾಕ.
ಏ ಕುಂದ್ರು ಸಾಕ.
ಏ ಕುಟ್ಟ ಮುಟ್ಟ ಲೇಪನಿ, ಏ ಲೇಪನಿ ತಡಿಪ್ಪ, ಪ್ಯಾಂಟ್ ಇರ್ಸ್ಕೊತೀನಿ ತೆಗಿಲಿ. ಇಬ್ಬರಿಗೆ ಸರಿ ಸಮ ಇರ್ಬೇಕು. ಹಾ ತಗೋ ದೋಸ್ತ.
ಏನಿದೆ ಹಾಕಿ ಇನ್ನೊಂದಿಟ್ಟ.
ಸರಿ ದೋಸ್ತ. ಹಾ
ಎಲ್ಲೇ ನೋಡ್ ನಿಂದಿಟ್ಟ ನಂದು ಇಟ್ಟ.
ನಿನ್ ನಿನಗೆ ಯಾವ್ದು ಕೆಲಸ ಬೇಕಾ?
ಇದಕ್ಕ ಹಾಕ, ಇಬ್ಬರು ಸಮ ಸಮ ಇರ್ಬೇಕು ನಾವು.
ಸಮ ಸಮ. ಈಗ ಯಾವ್ದು ಇದು ಬೇಕು ನಿನಗೆ?
ಸಾಕ್ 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 ಸಾಕ.
ಸಾಕ ತಗೋ ದೋಸ್ತ.
ಹಿಂಗ್ಯಾಂಗ ಮಾಡತ್ತೀವ ನೀ?
ಆಯ್ತಿಲ್ಲಪ್ಪ, ಇಡಿಲ್. ಯಾವ್ದು ಬೇಕು ನೋಡಿ ನೀನೆ.
ಇದಿರ್ಲಿ
ಸಮ ಆಯ್ತು ದೋಸ್ತ, ನಿಂಗೆ ಗೊತ್ತಾಗಲ್ಲ ನೋಡಿ.
ತೋರ್ಸಿಲ್ಲ ಇನ್ನೊಮ್ಮೆ.
ಏ ಬಿಡ್ಲಿ, ಇಲ್ಲ ಹಾಗೆ ಬಂದ್ಗಿಂದಿದ್ದಪ್ಪ ಮತ್ತೆ ಹಿತ್ತಲ ಮೇಲೆ ನಾಗರ ಅಂತ ಮತ್ತೆ ಕಡ್ದು ಗಿಡ್ದು ಎಲ್ಲರ. ಕುಡಿ ದೋಸ್ತ, ಚೇಸ್ ಚಿಪ್ಸ.
ನೀ ಕುಡಿ ಫಸ್ಟ್ ಹೇಳ್ತೇನ,
ಯಾಕೆ ದೋಸ್ತ
ಕುಡಿ ಹೇಳ್ತಾನ.
ಡೌಟ್ ಏನು? ಏ ಏನಪ್ಪಾ ಮತ್ತೆ ನಿಶಾ ಗಿಸ ಹಾಕಿ ಇದಕ್ಕೆ ಡೌಟ್ ಏನು ಮತ್ತೆ?
ಇಲ್ಲ ಕುಡಿನೇ ಹೇಳ್ತಾನ.
ಏ ಆತ್ಲಕ ನೀರಾಗಲಿ, ನೀರ್ ಹಾಕ್ಲಿ ಇದಕ್ಕೆ. ಏ ಓ
ನೀನ ನೀನ ಹಾಕೊಂಡ್ಬಿಡಪ್ಪ, ಮತ್ತೆ ಅದಕ್ಕೂ ಬೈತಿ ಜಾಸ್ತಿ ಆತಾರ ನೀರು.
ಅದಕ್ಕೆ ಹಾಕೋಪ ಪಟ್ಟತ್ತೆ. ಹಾಕ್ ಹಾಕ್ ದೋಸ್ತ, ಹಾಕ್ ನೀ ಅದನ್ನ ಸಾಕ್ ಬಿಡ್ಲಿ. ಆ ಬಾ ಸ್ವಲ್ಪ ಹಾಕೊಂಡ ಇರು ದೋಸ್ತ, ನಾ ದೊಡ್ಡ ಏನಿಲ್ಲ, ಹಿಂಗ್ಯಾಕ್ ಮಾಡ್ತಿ?
ಏ
ನಿಂಗೆ ತಿಳಿಯಲ್ಲ ತಗೋ.
ಅಲ್ಲೇ ನಾ ಶೇರೆ ತರೋದು ನನ್ ರೊಕ್ಕದಾಗ ಎಲ್ಲ, ನೀ ಬರ್ದಿ ಸತಿ ಹಿಂಗ ಮಾಡಿದ್ರ ಹೆಂಗ?
ಏನ್ಲೇ ಅಂತ ತೋರ್ಸತ್ತೇನೆ ನನಗೆ? ಬ್ಯಾಡ ಹೋಗ್ಲಿ ನಂಗೆ ಸರಿ ಅಂತ ತೋರ್ಸತ್ತೆ ನನಗೆ. ದೋಸ್ತ ಸಂಬಂಧ ಜೀವ ಕೊಡ್ತಾರ ದೋಸ್ತ.
ಕುಡಿಪ ಹೋಲಿ
ಕುಡಿ ಚಸ್ ನಡುವರಾಗ ಕಡಿದರೆ ಕಡಿಲಿ. ಆ ಕುಡಿ.
ಕುಡಿಲೇ ಸಾಕಿನ.
ಹಾ
ನನಗ ನೀರ್ ಹಾಕಿಲ್ಲ ಅಲ್ಲಿ.
ದೋಸ್ತ ಹಾಕ್ತೀನಿ ತಡಿ ದೋಸ್ತ, ಕೇಳ್ಬೇಕಲ್ಲ ನೀ ಹೆಂಗ್ಲ ದೋಸ್ತ, ಹೇಳ್ಬೇಕು ನಮಗ.
ನೀ ಸಾಕ್ ಸಾಕ.
ನೋ ಹಾಂ ಬಾ ಕುಡಿಬೇಡ ದೋಸ್ತ.
ಮುಂದಿನ ಸತಿ ನೀ ಬಾಟಿ ಕೊಡ್ಸ್ಬೇಕಾ ಮತ್ತೆ?
ಎದ್ರದ
ಎದ್ರದಾರ ಕೊಡ್ಸು.
ನೋಡ ಮತ್ತೆ ಎಲ್ಲರೂ ಒಂದು ಬಿಲ್ಡಿಂಗ್ ತುಡು ಮಾಡಿದ್ಮ್ಯಾಗ ಎರಡು ಸಾರಿ ಇಲ್ಲಿಪ್ಪ ಸೌಕಾದ್ಲಿ ಏನಾರು ಕುಡ್ದೇನಿಲ್ಲ ಸರಿ ಖಬರ ಇರಿಲ್ಲ.
ಇನ್ನೊಂದ್ ಸ್ವಲ್ಪ ಚಶ್ಮಾ
ಮತ್ತು ಜೀವನಕ್ಕೆ ಏನು ಕೆಲಸ ಕೆಲಸ ಮಾಡತ್ತೇನೆ ಏನ್ರ ಫಾಲ್ತು ನೀನು?
ದೋ ನಂಬರ್ದಂದ ಅವ ಮಾಡ ಅದ ರೊಕ್ಕದ ಕುಡಿಯಾತಿ ಮತ್ತೆ ನೀ
ಏ ಅಯ್ಯೋ ಏನು ಮಾಡತ್ತಿಲ್ಲ ದೂ ನಂಬರ?
ಏನ್ರ ಒಂದು ಅದನ್ನೆಲ್ಲ ಕೇಳೋಂಗಿಲ್ಲ, ಹಿಂಗೆ ಕುಡಿಯಾಕ ಬೇಕಿಲ್ಲ ಅಟ್ಟ.
ಏ ಆಯ್ತು ದೋಸ್ತ, ಆಟಿದ್ರೆ ಸಾಕು ನನಗೆ.
ಹಾಂ ಕುಡೀನ್ ಸಾಕು.
ಮತ್ತು ನನಗೂ ಏನಾರ ಕೆಲಸ ಐತೇನೆ
ಅಂಥವು ಕೆಲಸ ಕೆಲಸ ಮಾಡಬೇಡ ನೀ, ಉದ್ಧಾರ ಆಗ್ಬೇಡ, ಹಾಳಾಗ ನೀ ಇನ್ನೊಂದಿಟ್ಟ.
ಹಂಗ ದೋಸ್ತ ಬೇಡ್ದನ್ ಸರಿ
ಹಾಂ ಇನ್ನೊಂದು ಐತಲ್ಲ ಹಿಂದೆ ಗಾಡ್ಯಾಗ ಡಿಕ್ಯಾಗ ಮುಚ್ಚ.
ಐತೇನ? ಹ್ಞೂ ತಮ್ಮ ನಾ ನಾ ಕುಡಿತೀನಿ ಭಯ. ನಾನು ಒಂದು ಪ್ಲ್ಯಾನ್ ಹಾಕಿನ ದೋಸ್ತ.
ಹ್ಞೂ
ಏನಿಲ್ಲ, ಆಗಳ ಬರೋ ಮುಂದೆ ಗಾಡಿ ನೋಡಿದ್ದಿಲ್ಲ, ಆ ಗಾಡಿ ಹೊಡಿಬೇಕಂತ ನಾ ಮಧ್ಯಾಹ್ನದಾಗೆ ಬಂದಿನ ದೋಸ್ತ.
ಹ್ಞೂ
ಇಲ್ಲಿ ನಾ ತಕ ಯಾರೂ ಬಂದಿಲ್ಲ.
ಹ್ಞೂ
ಮತ್ತು ಆ ಗಾಡಿ ಚಾವಿನೂ ಇಲ್ಲಿ ಹಂಗೆ ಡೈರೆಕ್ಟ್ ಐತಿ.
ಕರ್ನು
ಹಾಂ ಮತ್ತು ಅದು ಯಾರು ತೋತಾರೆ ನಿನ್ನ ಮಾರಿದ್ರೆ?
ಮಾರೋದು ಬ್ಯಾಲೆ, ನಾವ ಎಬ್ಬಿಸಿ ಎಲ್ಲ ಉಚ್ಚಿ ಮಾರಿಬಿಡೋದು.
ಹಾಂ ಹ್ಞೂ ಮತ್ತೆಲ್ಲ ಒಂದೇ ಅಲ್ಲಿ ಡೈರೆಕ್ಟ್ ಮಾರಿಬಿಡಮಲ್ಲ ಕಂಪ್ನಿದವ್ರಿಗೆ.
ಡೈರೆಕ್ಟ್ ಮಾರಿದ್ರೆ ಮಾಲಕ್ ಕೇಳ್ತಾನ ಯಾರ್ದಿದ್ ಗಾಡಿ ಪೇಪರ್ ಸಾವು ಯಾರು ಇವೆಲ್ಲ ಕೇಳ್ತಾರ.
ಏ ನನಗೆ ಶೋರೂಮ್ ನನಗೆ ಶೋರೂಮ್ದವ್ರು ಪರಿಚಯ ಅದಾರ ದೋಸ್ತ. ನನ್ನ ಫೋನ್ ಹಚ್ಚಿದ್ರ ಅವ್ರು ಮೊನ್ನೆ, ಅವ್ರು ಹೇಳಿದ್ರ ಒಂದು ಗಾಡಿ ತೊಗೊಂಡು ಹೋಗಿದ್ದೆ ನಾನು.
ಹಂಗಿದ ನಡಿ ಹೋಗಬಿಡು ಈಗ.
ಹ್ಞೂ ಅವ್ರ ಕಡೆ ಗಾಡಿ ಒಯ್ದಿದ್ದೆ ನಾನು. ಅವ್ರು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದ್ರೆ ನನಗೆ ಆಗೋದಿಲ್ಲ, ನಲ್ವತ್ತು ಕೊಟ್ರೆ ಕೊಡ್ರಿ, ನಾನು ಬಿಡ್ರಿ ಅಂತಂದೆ.
ಹಾಂ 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 ಅಯ್ಯೋ ನಂಗೆ ಕರಿಬೇಕಿಲ್ಲ, ನಾ ದೋ ನಂಬರ್ ಚಾಲು ಮಾಡ್ತಿದ್ನಲ್ಲ.
ಅವ್ರಿಗೆ ನನಗೆ ಹೊಂದಿಲ್ಲ, ಬಂದ್ಬಿಟ್ಟೆ. ಹೌದು ದೋಸ್ತ, ನಾಳೊಂದು ದೋಸ್ತ ಏನ್ರ ಒಂದೆ ಕುಡಿ ಮಂದಿ ಎಲ್ಲ ಜೋರಂಗೆ ಹೊಯ್ಕೊಂಡು ನಿಂತ ಮಂದಿ ಗೊತ್ತಾಗ್ಲಿ ತುಡು ಮಾಡತ್ತೀವಿ. ನಮ್ಮ ಅಪ್ಪಂದ ಅದು ನಮ್ದು.
ಕುಡ್ಯಾಕ ಬಿಡ್ತಿಲ್ಲ ನೀ ನಂಗೆ.
ಕುಡಿ ಕುಡಿ ದೋಸ್ತ, ಕುಡಿ ದೋಸ್ತ, ನೀ ಕುಡಿ ಕುಡಿ, ಇನ್ನ ಕಮ್ಮಿ ಆರಾಮ್ ತಗೋ, ಚಿಪ್ಸ್ ತಗೋ, ತಿನ್ನು ತಿನ್ನು, ಬೇಜಾನ ಬಳವಾಗಿ ತಿನ್ನು ತಿನ್ನು.
ಚಿಪ್ಸ್ ಆಯ್ತು ನಂದಿಲ್ಲ, ನೀ ತಗೋ ಸಾತೀನಿ.
ಆಯ್ತಾ ದೋಸ್ತ? ತಾಮತ್ತ ನಿಂದ ನಿಂದ
ನೀ ಗಾಡಿ ಪ್ಲಾನ್ ಕೊಟ್ಟಿಲ್ಲ ಮತ್ತೆ.
ಮಾಡ ದೋಸ್ತ, ನಿನ್ಗೆ ಗೊತ್ತಾಗಲ್ಲ.
ಹಾಂ
ನಮ್ಮ ಹುಡುಗಿ ಮೊನ್ನೆ ಬಿಟ್ಟು ಹೋಗ ದೋಸ್ತ ನನಗೆ.
ಎದಕ್ಕೆ ಬಿಟ್ಟಲ್ ದೋಸ್ತ?
ದೋಸ್ತ ನನ್ನ ತಲೆಯಾಗ ಬಿಳಿ ಕೂದ್ಲದ ಬಿಟ್ಟು ಕಿಸಿ ಬೇರೆದವ್ರು ನಿಮ್ಮ ಮದುವೆ ಮಾಡ್ಕೊಳೋ ದೋಸ್ತ. ಮೊನ್ನೆ ಮಾರ್ಕೆಟ್ದಾಗ ಇಬ್ಬರು ಗಂಡ ಹೆಂಡತಿ ಬಂದಿದ್ರು ದೋಸ್ತ.
ಹಾಂ
ಗಂಡನ ತಲೆಯಾಗ ಒಂದು ಕೂದಲಿಲ್ಲ, ಟಕಳದ ಟಕಳದ ಬೆಳೆ ಮುನಿ ಮದುವೆ ಮಾಡ್ಕೊಳಕ್ಕೆ.
ಆಕಿನಿ
ನಡುವೂರಾಗ ಕಡದರ ಕಡಿಲಿ ತರದನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ. ಕುಡಿ ದೋಸ್ತೆ.
ಅಲ್ಲ ಬಂದಾಗ ಇದ ಹಾಡು ಹಾಡ್ತಿ, ಬ್ಯಾರೆ ಏನ್ರ ಕಲ್ತಿಗಿಲ್ಲ?
ಇಲ್ಲ ದೋಸ್ತ, ಅದೊಂದೇ ಕೇಳ್ತೀನಿ ನಾ.
ಶಾಲ್ಯಾಗು ಒಂದ ಪೊಯಮ್ ಕಲ್ತಿ, ಹಾಡು ಇದನ್ನ ಒಂದ ಕಲ್ತಿ.
ಮೇಡಮ್ ಹಂಗಿಲ್ಲ ಸಾಲ್ಯಾಗ, ನಮ್ಮ ಸಾಲ್ಯಾಗ ಗೋಳು.
ಮತ್ ಮೇಡಮ್ ಕಡೆ ಹೋದಿ ಈಗ?
ಹಾಂ ಇಲ್ಲ ದೋಸ್ತ, ಕುಡಿ, ಸಾರಿ.
ಮೇಡಮ್ ಈಗ ಅಂದಂದ ನಿನಗೆ ಹಿಂಗಾಗೈತದ.
ಹೌದು ದೋಸ್ತ, ಸಾಲಿ ಕಲ್ತಿದ್ರೆ ನಾನು ಏನಾರು ನೌಕರಿ ಮಾಡ್ತಿದ್ದೆಪ್ಪ.
ನಮ್ಮ ದೋಸ್ತರ ಡಾಕ್ಟರ್ ಅದಾರ, ಎಲ್ಲಾರು ಸಾಲಿ ಕಲ್ತು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ತಗೋತಾರ ದೋಸ್ತ.
ಹ್ಞೂ ಅಲ್ಲೇ ಹೋಗ್ಬೇಕಿಲ್ಲ ಅವ್ರ ದವಾಖಾನ್ಯಾಗ.
ನಾ ಸಾಲಿನೇ ಕಲ್ತಿಲ್ಲ ದೋಸ್ತ.
ಸುಮ್ಮ ಇಟ್ಕೋತಾನಪ್ಪ ನಿನಗ ಅವ.
ಯಾವ ಆಪ್ ಸುಳಿ ಮಗ ತೆಲ್ಲು ಗುಳಿಗೆ ಕೊಡಂದ್ರೆ ಏನ್ಲಿಪ್ಪ ಆಪ್ ಸುಳಿ ಮಗ ಎಲ್ಲಾಟತ್ತದ ಗುಳಿಗೆ ಕೊಟ್ಬಿಟ್ಟ.
ಹಾಂ,
ಗುಳಿಗೆ ತೊಗೊಂಡೇನು ದೋಸ್ತ್ಲಿಪ್ಪ, ನಮ್ಮ ದೋಸ್ತ ತೋಗಿನೂ ನೀ ತೆಲ್ಲು ಸತ್ತು ಅಂತಂದ್ರೆ ಸಂಡ ಸತ್ತು ಕೊಟ್ಬಿಟ್ಟನ.
ಅವೆಂತ ಡಾಕ್ಟರ್ ಲೀಪ.
ರಾತ್ರಿ ಎಲ್ಲ ಮನ್ಯಾಗೆಲ್ಲ ಕೇಳು ಏನ್ಲೇ ಟರ್ ಟರ್ ಏನು ಸೌಂಡ್ ಅಂತ ನಮ್ಮ ಮನ್ಯಾಗ. ನಾ ಇಲ್ವಾ ನಮ್ಮ ಹೋಗಂದ್ ಅರಿಬೇರೆ ಆಯ್ತು.
ಅಯ್ಯೋ
ನಮ್ಮ ಮುಂಜಾನೆ ಅದ್ ನೋಡಿದ್ರು ಮನೆ ತುಂಬ ಅರ್ಶನ ಅರ್ಶನ ಅವನು.
ಛೀ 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 ಛೀ.
ಏನು ದೋಸ್ತ ನಮ್ಮ ದೋಸ್ತರು ಹೆಂಗದಾರ ದೋಸ್ತ? ಅಡಿ ಸಾಕ್ಲಿ ಬಾ ಗುಡಿ ಬಳ್ಳಿ ಮತ್ತೆ ನಿಮ್ಮ ಮನ್ಯಾಗ ಮತ್ತೆ ಬಿದ್ದಿ ಇಲ್ಲೇ ಬಿದ್ದ ನಾ ಇದು ಮಾಡ್ದಕ್ಕದ.
ಹಾ ಸಾಕು,
ದಾರು ಕುಡಿತೀರೇನ್, ಸಿಗರೇಟ್ ಸೇತ್ತೀರೇನ್? ದಾರು ಸಿಗರೇಟ್ ಎರಡು ಬಿಟ್ಟು ಮನೆಗೆ ಹೋಗ್ತೀರೇನ್?
ತಡಿ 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 ತಡಿ.
ತಾರೂಪ ಶಿವನ ಶಂಭಲಿಂಗ ಈಗ ಮಾಡತ್ತೀನಿ ನಾನು. ನೀನ್ ಹಾಕ್ಲಿ ಸತ್ತಿಗಿತ್ತಿ ಎಲ್ಲರೇ.
ಹಂಗ ಹಂಗ ಕೊಡ್ದ್ರುಡಪ್ಪ.
ಹಾಂ ಏನು ಬಿದ್ದಿಲ್ಲಪ್ಪ ನೀ?
ಸ್ವಲ್ಪ ಹಾಕ್ಪ, ಮತ್ತೇನಾರ ಆಗಿ.
ಏ ಇಲ್ಲ ಇಲ್ಲ ಹಂಗೆ ನೋಡಾಯ್ತು ನನಗೆ.
ಏ ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಸಾಕು ಸಾಕು.
ಏನು ಏನು ಬರ್ತಾ ಬರ್ತಾ ಬೆಳಕಾಗತ್ತಿಲ್ಲಪ್ಪ.
ಎಲ್ಲಿದ್ ಬೇಡ, ನಿನ್ಕಿ ಕರಗಾಗಿಲ್ಲ.
ಹಾಂ ನಾ ಕರಗಿದ್ದೀನಿ.
ಏ ನೀ ಬೆಳಗದೆ ಅದಕ್ಕೆ ನಿನ್ಕಿ ಜಾಸ್ತಿ.
ಹ್ಞೂ ಅದೇ ಸ್ಮಾರ್ಟ್ ಕಾರ್ಡ್ ದೋಸ್ತ ಬೈ.
ಹಾಂ, ಏ ಬ್ಯಾಂಕ್ ಅವನಿ.
ಇನ್ನೊಂದು ಅರ್ಧ ತಾಸು ನೋಡಮ್ಮ, ಇದಕ್ಕೆ ಮುಗೀತಂದ್ರೆ ಇಬ್ರು ಕೊಡೋಕ ಮತ್ತೆ.
ಹಾಂ ಐತಿಲ್ಲದು
ಸೋಮಲೆ ನೋಡಬೇಡ ಬಂದ್ಗಿಂದ್ರೆ ಯಾರ ಸುಮ್ ಕೊಡಿ ದೋಸ್ತ. ಊಟ ಗೀಟ ಮಾಡಿಸ್ತೇನೆ ಮತ್ತೆ
ಎಲ್ಲ ನಾನು ಮಾಡಿಸ್ಲಿಕ್ಕ ಹೆಂಗ?
ದೋಸ್ತ? ಸರಿ ಕೊಡಿಸಿ ಊಟ ಊಟ ಒಂದು ಮಾಡಿಸಿ ಚಲೋ ಹಾಕಿದ್ ದೋಸ್ತ.
ನಿಮ್ಮ ಮನೆಗೆ ಹೋಗ್ಬಾ ಊಟಕ್ಕೆ.
ಏ
ಬೇಡ.
ನಮ್ಮವ್ವ
ಹೌದು, ಮೊದ್ಲ ನೀ ಕುಡ್ದಿ ಅಂದ್ರೆ ಮತ್ತೆ ನನ್ನ ಹೆಸ್ರ ಮ್ಯಾಗ ಬರ್ತಾವ ನಿಮ್ಮ.
ಆಹಾ ಕಿರಣ್ ಬೇಡಿ ಸೀದಾ ಹಿಂಗೆ ಬರ್ತಾಳ ನಮ್ಮ. ಆ ಯಾಕಪ್ಪ ಅಟನ್ ಮಗನ ಕುಡ್ದು ಮಂದಿ ಬಾಲ ಒಳಗೆ ಬಾಲ ಬಾಡ ಬಾ ನಮ್ಮ ಒಂದ್ ಲೆಕ್ಕ.
ಹ್ಞೂ
ಮನಿ ಸುದ್ದಿ ಕೊಟ್ಟ ಹೋಗುದಿಲ್ಲ ಸೀದಾ ಈಗ ರಾತ್ರಿ ಹನ್ನೆರಡು ಗಂಟೆ ಹೋಗ್ತೀನಿ ದೋಸ್ತ ನಾನು.
ಆತು. ಮತ್ತು ಅಲ್ಲೋ ಮಟ್ಟ ಏನು ಮಾಡ್ತಿ?
ಇಲ್ಲ ಯಾರು ದೋಸ್ತ ನಮ್ದೇ ನಾವು ನಮ್ಮ ಮನ್ಯಾಗ ಏನ್ರ ಅಳತ್ತಾರ ಆರಾಮ್ ಇಲ್ಲೇ ಉಳ್ದು ಬಿಡು ದೋಸ್ತ, ತಲೆ ಹೊಟ್ಟೆ ಕೆಡಿಸ್ಕೊಳ್ಳೋದಿಲ್ಲ.
ಯಾರಿಲ್ಲ.
ನಂಗೆ ನಶ ಭಾಳ ಆಗೋದು. ಅಯ್ಯೋ ತಡಿಲಪ್ಪ ನಾ ದಾರ ಕೊಟ್ಕೋತೀನಿ ಇಲ್ಲಿ ನಂಗೆ ನಶ ಫುಲ್ ಆಗೋದು.
ಏ ಬಿಡ್ಲಿಪ್ಪ,
ಅಯ್ಯೋ ಇಲ್ಲೇ ಮತ್ತೆ ಬೀಳ್ ನಾ ಎಲ್ಲ ಬೀಳ್ತೀನಿ ಸುಮ್ ಕುಂದ್ರಲ್ಲ ಇಟ್ಟೇ ಇರ್ಲಿ ಬಿಡ್ಲಿ.
ನಿಂಗೆ ಹೇಳಿದ್ ಕೇಳ್ತಿಲ್ಲ, ನಾ ಹೇಳಿದ್ ಕೇಳ್ತಿಲ್ಲ. ತೆಗೆದು ಹೋಗ್ಯದ್ನ ಗಾಡಿಗ ಬಿಚ್ಚಿ ಬಿಚ್ಚಿ ಮಾರುನ.
ಹಾಂ ಹೇಳು ದೋಸ್ತ. ಹಾಂ ಪಕ್ಕಡಪಾನ
ಹ್ಞೂ ಅಲ್ಲೆಲ್ಲರ ಸಿಕ್ಕ್ರ ನೋಡುನು. ಇಲ್ಲ ಮೂರೇನು ಅವನು
ಎಲ್ಲಿ ಸಿಗ್ತಾವಲ್ಲಿ ಅವು ಈಗ? ಮೃದು ಯಾವ ತೋತನ್ಲೇ ನೀ ಬಾರಿ ಮಾತಾಡ್ತಲ್ಲ.
ಹಿಂಗೆ ಹಿಂಗೆ ತೆಗೀನು ಬರ್ತೈತಿ.
ಬ್ಯಾಡ ದೋಸ್ತ ಸುಮ್ ಕುಂದ್ರಿ, ನಾ ಪೂರ್ತಿ ಗಾಡಿ ಸಂಗಟೆ ಮಾರ್ಬಿಡು ಸುಮ್ ಕುಂದ್ರಲೇ ಒಲಿ ನಾ ಇದ್ದ ನಾ ಇದು ಅಮ್ಮ ಏನ ಏ ಬ್ಯಾಡ ಸುಮ್ ಕುಂದ್ರಲಿ ಶೋರೂಮ್ ಕಕ್ಕಮ್ಮ.
ಯಾ ಹೋಗಿ ಮೊಡ್ಕಾಕ್ ಹಾಕೋಣ.
ಮೊನ್ನೆ ನಾವು ಒಂದು ಆಯಾಬುಸ ತೊಗೊಂಡು ಹೋಗಿವಿ, ಆಯಾಬುಸ ಗಾಡಿ ನೋಡಿ ನೀ.
ಇಲ್ಲಿ ಬಿಡು,
ಹಾಂ ಅದು ಚಾಲೂ ಮಾಡೋದು ಸಾಕು, ಬರೀ ಹಾಯ್ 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 ಅಂತ.
ಮೊಡ್ಕಕ್ ಹಾಕೋಣ.
ಏ ನಳ್ಳಿಪ್ಪ ನೋಡಮ್ಮ, ಮೊಡ್ಕೆಗಾರ ಹಾಕಮಿಲ್ಲ ನಮ್ಮ ನಮ್ಮ ದೋಸ್ತು ಕೊಡಮ್ ಶೋರೂಮ್ ಐತಲ್ಲ ಒಂದು, ಅವ್ನಿಗೆ ಕೊಡಮ್ ಪಟ್ಟದ ಕುಡಿಲಿಪ್ಪ.
ಹ್ಞೂ
ಮತ್ತೆ ಯಾವನ ಬಂದು ಒಯ್ದ್ರ ಒಜ್ಜಕ್ಕ.
ದೋಸ್ತ
ದೋಸ್ತ, ನನಗೆ ಹೇಳಾಕ ಬರವಲ್ತ, ಹಿಡ್ಕೊ
ಹೇಳಪ್ಪ, ಎಟ್ಟು ವಜ್ಜಿದಿಲ್ಲಿ ನೀ ಹೇಳಿ ಪಟ್ಟತ್ತ.
ದೋಸ್ತ.
ಏ ಮುಳ್ಳೈತ್ಲಲ್ಲಿ ಒಳಗ.
ದೋಸ್ತ ಕೈ ಹಿಡ್ಕೊಂಡು ಹೋಗು.
ಬಾ ದೋಸ್ತ.
ನಾನು
ಜಲ್ದಿ ಕಾಲೇಜ್ ಬಿಟ್ಟೈತಿ, ಮನಿಗೆ ಹೋಗಿ ನಮ್ಮ ಅವ್ವ ಕಡೆ ಮಸ್ತ್ ಬಿರಿಯಾನಿ ಮಾಡಿಸ್ಕೊಂಡು ತಿಂದು ಹೊಟ್ಟರ ಮುಪ್ಪರಸ್ತೈತಿ. ರೊಕ್ಕೊಂದಿಲ್ಲ, ಏನ್ರ ಮಾಡ್ಬೇಕಲ್ಲ ಈಗ. ಸೇರೆ ಕುಡ್ದು ಬಿರಿಯಾನಿ ತಿನ್ನಂತ ಹಿಂಗೈತೆ ನನ್ನ ತಲ್ಯಾಗ. ಇನ್ನೊಂದು ಗಾಡಿ ಹಾ ತಡಿ ಹಂಗಂದ್ರ ಇದನ್ನ ಇವತ್ತು ಹೊತ್ತ ನಮ್ಮ ದೋಸ್ತು ಪುನಃ ಸಂಗ ಬರಲಿ ಅವನು, ಇಬ್ರು ಸೇರಿ ಇವತ್ತು ಇದನ್ನ ಏನ್ರ ಡೀಲಾ ಮಾಡೇ ಬಿಡ್ತೀವಿ ಗಪ್. ಹಲೋ ದೋಸ್ತ, ಎಲ್ಲದೀವಿ?
ಹಲೋ, ಇಲ್ಲೇ ಪ್ಲಾಟ್ ಕಡೆ ಇದ್ದೆ. ನೀ ಮಾಡ್ಕೊಂಡು ಕುಂತಿದ್ದದು ನಿಂದೊಂದು ಪಾ ದೊಡ್ಡ ಕಷ್ಟ.
ಏ ಇಲ್ಲೂ ಕಾಲೇಜ್ ಜಲ್ದಿ ಬಿಟ್ಟೈತಿ, ಬರ ಅಂತಿದ್ನಿ.
ಹೇಳಪ್ಪ, ಏನಾತು?
ಒಂದು ಗಾಡಿ ನೋಡೇನು, ಹ್ಞೂ ಮಸ್ತ್ ಐತಿ,
ಗಾಡಿ ಹಾಂ,
ಇದನ್ನ ಹೊರನು ಬಾ ಇವತ್ತು. ಹಾಂ ಬಾ ದೋಸ್ತ್, ಬಾ ಜಲ್ದಿ ಬಾ ಜಲ್ದಿ ಬಾ ಜಲ್ದಿ ಬಾ.
ಎಲ್ಲಿ ಬರಲಿ?
ಇಲ್ಲಾರು ಪ್ಲಾಟ್ ಅದಾವ ಇಲ್ಲಿ?
ಬಂದೆ ನೋಡಿ.
ಹಾಂ ಅಲ್ಲಿ ಬಂದ್ಬಿಡು. ಹಾಂ ಹಾಂ ಆಯ್ತು ಆಯ್ತು, ಬಾ ಬಾ ಜಲ್ದಿ ಬಾ.
ಇವಂದೊಂದಪ್ಪ ಎಲ್ಲ ಟೈಮ್ ಬರ್ರಿಪ್ಪ. ಇವತ್ತು ಮಾತ್ರ ಗಾಡಿ ಸಿಕ್ಕೈತಿ ಸಿಕ್ಕೈತೆ ಸಿಕ್ಕೈತೆ. ಅವನು ತುಡುಗು ಮಾಡಿ ಒಂದಿನ ದೊಡ್ಡ ವ್ಯಕ್ತಿ ಅಕ್ಕೇವು ನಾನು ನಮ್ಮ ದೋಸ್ತ. ಬರ್ರಿ, ಎಲ್ಲದಾನು
ಹ್ಞೂ ಏನಪ್ಪ ಮರ ಇನ್ನೂ ಬರೋಲ್ಲ. ಒಂದು ಕೆಲಸ ಕೊಟ್ರೆ ನಮ್ಮ ದೋಸ್ತರು ಹಚ್ಚಿ ಮಕ್ಕಳು ಒಂದು ಕೆಲಸ ಮಾಡಿದ್ರು ನೋಡು ಅವನ.
ಭಾಳ ಬೈಬೇಡ.
ಏ ಬಾರೋ ಮರ, ಇನ್ನೂ ಎಷ್ಟೊತ್ತ ಗಾಡಿ ಇದೆ?
ಇದೆ ಇದೆ
ಹಾಂ ಯಾಕೆ ಇದಕ್ಕೇನಾಗೈತೆ? ಬಾರಿಲ್ಲ ಗಾಡಿ ಯಾಕೆ ತೂ ತೊಗೊಂಡು ಕೊಡುವ ಮರ ಅವನ ಗಾಡಿ ನೋಡು ಬರೋಬ್ಬರ ಐತಲ್ಲ, ತೊಗೊಂಡೋಗ್ಬಿಡು ನಡಿ. ಏನು ನೋಡ ಅಂತೀವ, ಚಲೋ ಐತಿ ನಡಿ.
ಚಲೋ ಐತಿ.
ಹಂಗಂದ್ರ ಅವನ ಎಲ್ಲ ಇದನ್ನ ಪಕ್ಕಿ ಎಲ್ಲ ತಡಿ, ಡೈರೆಕ್ಟ್ ಮಾಡೋದು ಮೊದ್ಲು.
ಇವ್ರು ಯಾರು ಇವರು?
ಯಾರ ಬರ ಅಂತಾರ ನೋಡು ಮಾರ ಅಲ್ಲಿ ಇಲ್ಲಿ. ಯಾರು ಯಾರು ಯಾರು
ಹ್ಞೂ
ಅಲ್ಲಿ ಅವ್ರು ನಮ್ಮ ನೋಡತ್ತಾರ.
ಅಂತ ಸುಮ್ಮ ಗಾಡಿ ಮಾಲಕರು ಬೇರೆ ಅದಾರ, ಹೋಗ್ಬಿಡುನ ಏನು ಏನು ಮಾಡೋಣ.
ಅಲ್ಲಪ್ಪ ಮನೆಗೆ ಹೋಗಮ್ ನಾವು, ಗಾಡಿ ತೊಗೊಂಡೋಗಮ್ ಸುಮ್ಕೊಂಡು ನಮ್ದು ಐತೆ ಗಾಡಿ ಅವರಿಗೆ. ಹ್ಞೂ ದೋಸ್ತ ಚಾವಿ ಎಲ್ಲಿತ್ತು?
ಚಾವಿ ನಿಂಗ ಕೊಟ್ಟಿನಲ್ಲು
ಹ್ಞೂ ನಾವು ನಿಷೇಧಾಗ ಎಲ್ಲೆಲ್ಲಿ ಹೋಗಿತ್ತು ಮರ, ಚಾವಿ ಕಿಸದಾಗೈತೆ ಮತ್ತೆ.
ನೋಡ, ಮುಂದಿಟ್ಟೇನಿಲ್ಲ.
ಅಯ್ಯೋ, ಇವ್ರು ಯಾರ್ಲಿ ಗಾಡಿ ಬೀಳ ನಾಲ್ಕು ಮಂದಿ ನಿಂತಾರ. ತಡಿಪ, ತೊಳ್ಕೊಂಡು ಹೋಗಿ ಬಿಡುನು. ಕೆಳಗೆ ಏ ನಂದೈತ್ಲೆ ಗಾಡಿ, ಇಳಿ ಕೆಳಗೆ ಇಳಿ.
ಯಾಕ್ರಿ ಅಣ್ಣ ಗಾಡಿ ನಮ್ದ್ರಿ? ನಿಮ್ದು? ಓ ಅಣ್ಣಾರ ಇಲ್ಲಿ ಬರ್ರಿ, ಇವ್ರಾಗ ನಿಮ್ಮ ಗಾಡಿ ತುಳು ಮಾಡತ್ತಾರ ನೋಡ್ರಿ ಇಬ್ರು.
ಓಯ್ ಏ ಎದಕ್ಕಿರ್ಲಿ ಲೇಟ್ ಅದೇ ತುಡುಗ್ ಮಾಡ್ತೇವೆ. ಏನ್ ಇಲ್ಲೇ ನಿಂದ್ರಲಿ, ಹುಡುಗರ್ನ ಕರ್ಕೊಂಡು ತುಡುಗ್ ಮಾಡ್ತೀಯಲ್ಲ, ಗೊತ್ತಾಗುಲ್ಲ? ದೊಡ್ಡವಾಗಿಲ್ಲ ಅವ.
ಎರಡು ಮಕ್ಕಳದವ್ರಿ ಅವನಿಗೆ.
ಏ ಸಣ್ಣ ಅದ ನೋಡಲ್ಲ ಅವ.
ಎಲ್ಲ ಲೇನಿ
ಏ ನಲೆ ಹುಚ್ಚಿ ಕುಡಿದ್ ಬಂದ್ ಏನ್ ತೇಲ್ ತಿಂತಾರಲ್ಲಿಪ್ಪ ಅವ್ರೆ. ಸುಳೆ ಮಕ್ಳು ಬಂದ ನನ್ನ ಬಂಗಾರದಂತ ಗಾಡಿನ ಹೊರ್ತಿದ್ರು ನೋಡಿ ಸುಳೆ ಮಕ್ಳು. ಏ ಸುಮ್ಮನೆ ತುಚ್ಚಿ ಕುಡಿದ್ ಬಂದ್ ಎಟ್ ಮಾತಾಡ್ತಾರಲ್ಲ ಅವ್ರ. ಇನ್ನೊಮ್ಮೆ ಇಂತಲ್ಲಿ ಎಲ್ಲೋ ಗಾಡಿ ಹಚ್ಚಲ್ಪಾನ.